ನಮಸ್ಕಾರ ಸ್ನೇಹಿತರೆ, ಈಗ ಇಂದಿನ ಪ್ರಶ್ನೆ ಬಹಳ ಚಲನಶೀಲವಾದದ್ದು. ಅರವತ್ತು ಮೈನಸ್ ಎಪ್ಪತ್ತು ವಯಸ್ಸಿನ ಗಂಡಸರ ಮತ್ತು ಹೆಂಗಸರಿಗೆ ಸೆಕ್ಸ್ ಇರುತ್ತಾ? ಈ ಪ್ರಶ್ನೆ ಕೇಳಿದರೆ ಬಹಳ ಜನ ಅಚ್ಚರಿಯಾಗಬಹುದು, ಆದರೆ ಇದು ಬಹಳ ಸಹಜವಾದ ಹಾಗೂ ವೈಜ್ಞಾನಿಕ ಅರ್ಥಪೂರ್ಣವಾದ ವಿಚಾರ. ಮಾನವ ಜೀವರೀತಿಯಲ್ಲಿ ವಯಸ್ಸಾದರೂ ಸಹ ಶಾರೀರಿಕ ಮತ್ತು ಮಾನಸಿಕ ಆಸೆಯಾಕಾಂಕ್ಷೆಗಳು ಮುಂದುವರಿಯುತ್ತವೆ. ಇದನ್ನು ತಡೆಯಲು ಆಗುವುದಿಲ್ಲ, ಅದು ನೈಸರ್ಗಿಕ ಪ್ರಕ್ರಿಯೆ. ಒಂದು ವಯಸ್ಸು ಮತ್ತು ಹಾರ್ಮೋನ್ ಬದಲಾವಣೆ. ಅರವತ್ತು ಮೈನಸ್ ಎಪ್ಪತ್ತರ ವಯಸ್ಸಿಗೆ ಹಾರ್ಮೋನ್ ಬದಲಾವಣೆಗಳು ಕಂಡುಬರುತ್ತವೆ. ಪುರುಷರಲ್ಲಿ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಕಡಿಮೆಯಾಗಬಹುದು. ಇದು ಲೈಂಗಿಕ ಇಚ್ಛೆ, ಲಿಬಿಡೋ ಮತ್ತು ಸಾಮರ್ಥ್ಯ, ಎರೆಕ್ಟೈಲ್ ಫಂಕ್ಷನ್ ಮೇಲೆ ಪ್ರಭಾವ ಬೀರುತ್ತದೆ. ಹೆಂಗಸರಲ್ಲಿ ಮೆನೋಪಾಸ್ ಮೆನೋಪಾಸ್ ಆಗಿ ಎಸ್ಟ್ರೋಜನ್ ಹಾರ್ಮೋನ್ ಕಡಿಮೆಯಾಗುತ್ತದೆ. ಇದರಿಂದ ಲೈಂಗಿಕ ಆಸಕ್ತಿಯ ಮೇಲೆ ಸ್ವಲ್ಪ ಪರಿಣಾಮ ಬೀಳಬಹುದು. ಆದರೆ ಇದು ಲೈಂಗಿಕ ಜೀವನವನ್ನು ಸಂಪೂರ್ಣವಾಗಿ ನಿಲ್ಲಿಸುವುದಿಲ್ಲ. ಎರಡು ವಯಸ್ಸಾದವರ ಲೈಂಗಿಕ ಜೀವನ ಹೇಗಿರಬೇಕು? ಆಸಕ್ತಿಯ ಅಭಾವ. ಹಲವರಿಗೆ ವಯಸ್ಸಾದಂತೆ ಲೈಂಗಿಕ ಆಸಕ್ತಿ ಸ್ವಲ್ಪ ಕಡಿಮೆಯಾಗಬಹುದು, ಆದರೆ ಅದು ವ್ಯಕ್ತಿಗತವಾಗಿ ಭಿನ್ನವಾಗಿರುತ್ತದೆ. ಸಮಸ್ಯೆಗಳೇನಾದರೂ ಇದ್ದರೆ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ಲೈಂಗಿಕ ಜೀವನ ಅವಲಂಬಿತವಾಗಿದೆ. ಹೃದಯದ ಸಮಸ್ಯೆ, ಡಯಾಬಿಟಿಸ್, ಬಿಪಿ ಇತ್ಯಾದಿ ದೇಹದ ಮೇಲೆ ಪರಿಣಾಮ ಬೀರುತ್ತವೆ. ಆದರೆ ಈ ಸಮಸ್ಯೆಗಳಿಗೆ ಸರಿಯಾದ ಚಿಕಿತ್ಸೆ ತೆಗೆದುಕೊಂಡರೆ ಲೈಂಗಿಕ ಜೀವನ ಸುಧಾರಿಸಬಹುದು. ಜೋಡಿಯ ನಡುವಿನ ಭಾವನಾತ್ಮಕ ಬಂಧನ ಮುಖ್ಯ. ಶಾರೀರಿಕ ಸಂಬಂಧಕ್ಕಿಂತಲೂ ಪರಸ್ಪರ ಅರ್ಥೈಸಿಕೊಳ್ಳುವುದು, ಸ್ನೇಹಭಾವ ಬೆಳೆಸುವುದು, ಒಟ್ಟಿಗೆ ಖುಷಿಯಾಗುವ ಪದ್ಧತಿಗಳು ಮುಖ್ಯ. ಮೂರು ವಯಸ್ಸಾದವರಿಗೆ ಸೆಕ್ಸ್ ಬೇಡವೇ? ಇದು ದೊಡ್ಡ ತಪ್ಪು ಕಲ್ಪನೆ. ಹಲವರು ಹೀಗೆ ಭಾವಿಸುತ್ತಾರೆ, ಅಯ್ಯೋ ಅರವತ್ತು ಮೈನಸ್ ಎಪ್ಪತ್ತರ ನಂತರ ಸೆಕ್ಸ್ ಬೇಡ. ಆದರೆ ಇದು ಸಂಪೂರ್ಣ ತಪ್ಪು. ಮನುಷ್ಯನ ಲೈಂಗಿಕ ಜೀವನಕ್ಕೆ ವಯಸ್ಸು ಮಿತಿ ಇಲ್ಲ. ಸಹಜ ಲೈಂಗಿಕ ಜೀವನ ಆರೋಗ್ಯಕ್ಕೆ ಸಹಾಯಕ. ಇದು ಹೃದಯಕ್ಕೆ ಒಳ್ಳೆಯದು, ಒತ್ತಡ ಕಡಿಮೆಯಾಗುತ್ತೆ, ತಲೆನೋವು, ಅನಿದ್ರೆ, ಡಿಪ್ರೆಷನ್ಗಿಂತ ದೂರ ಇರಬಹುದು. ಬದುಕಿಗೆ ಹೊಸ ತೇಜಸ್ ತರಬಹುದು. ಲೈಂಗಿಕ ತೃಪ್ತಿ ಆಂತರಿಕ ಸಂತೋಷ ನೀಡುತ್ತದೆ. ನಾಲ್ಕು ಅರವತ್ತು ಮೈನಸ್ ಎಪ್ಪತ್ತರ ವಯಸ್ಸಿನಲ್ಲೂ ಉತ್ತಮ ಲೈಂಗಿಕ ಜೀವನಕ್ಕಾಗಿ ಟಿಪ್ಸ್. ಆರೋಗ್ಯಪೂರ್ಣ ಆಹಾರ ಸೇವಿಸಿ. ಹಸಿರು ತರಕಾರಿಗಳು, ಬೇಳೆ, ಕಡಲೆಹಿಟ್ಟು, ಒಮೆಗಾ ವ್ಯವಕಲನ ಮೂರು ಯುಕ್ತ ಆಹಾರ ಸೇವಿಸಿ. ವ್ಯಾಯಾಮ ಮಾಡಿ. ನಿತ್ಯ ಮೂವತ್ತು ನಿಮಿಷ ಕಾಲ್ನಡಿಗೆ, ಯೋಗ ಮತ್ತು ಲಘು ವ್ಯಾಯಾಮ ಮಾಡಿ. ಮನಸ್ಸನ್ನು ಹಸನ್ಮುಖವಾಗಿಡಿ, ಒತ್ತಡ ಕಡಿಮೆ ಮಾಡಿ, ಸಂಗಾತಿಯೊಂದಿಗೆ ಖುಷಿಯಾಗಿ ಇದ್ದರೆ ಉತ್ತಮ. ಆರೋಗ್ಯ ಸಮಸ್ಯೆ ಇದ್ದರೆ ವೈದ್ಯರ ಸಲಹೆ ತೆಗೆದುಕೊಳ್ಳಿ. ಲೈಂಗಿಕ ತೊಂದರೆಗಳಿಗೆ ಸರಿಯಾದ ಚಿಕಿತ್ಸೆ ತೆಗೆದುಕೊಂಡರೆ ಸುಖಕರ ಜೀವನ ಹೊಂದಬಹುದು. ಪರಸ್ಪರ ಮಾತುಕತೆ. ನಿಮ್ಮ ಸಂಗಾತಿಯೊಂದಿಗೆ ಸರಿಯಾಗಿ ಮಾತನಾಡಿ, ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಿ. ಕೊನೆಗೋಸು. ಅರವತ್ತು ಮೈನಸ್ ಎಪ್ಪತ್ತು ವರ್ಷದಲ್ಲಿ ಲೈಂಗಿಕ ಜೀವನ ಮುಗಿದಿಲ್ಲ. ಇದು ಸಹಜ.
ಆದ್ದರಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ಭಾವನಾತ್ಮಕ ಬಂಧವನ್ನು ಗಟ್ಟಿಗೊಳಿಸಿ, ತಾಳ್ಮೆಯಿಂದ ಜೀವನವನ್ನು ಆನಂದಿಸಿ. ಅನುಕೂಲಕರವಾದ ಲೈಂಗಿಕ ಜೀವನಕ್ಕೆ ಯಾವ ವಯಸ್ಸು ಅಡ್ಡಿಯಾಗುವುದಿಲ್ಲ. ನಿಮಗೆ ಈ ಮಾಹಿತಿ ಸಹಾಯಕವಾಯಿತು ಎನ್ನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಲೋಚನೆ, ಅನುಭವ ಅಥವಾ ಪ್ರಶ್ನೆ ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.